ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತುಂಬ ಕ್ರಿಸ್ಪಿಯಾದಂತಹ ವಡೆ ಮಾಡ್ತಾಯಿದ್ದೀನಿ, ಕಡಲೆಬೇಳೆ ವಡೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಕಡಲೆಬೇಳೆ ವಡೆ ಮಾಡೋದು ಅಂತ ನೋಡ್ಕೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಇರುತ್ತೆ. ಇವಾಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಿನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಪ್ಪಿನಲ್ಲಿ ಇನ್ನೂರು ಗ್ರಾಮ್ ಕಡಲೆಬೇಳೆ ಇದೆ ಇದು. ಇದನ್ನು ಇವಾಗ ನಾವು ನೀರು ಹಾಕಿಬಿಟ್ಟು ಕ್ಲೀನಾಗಿ ಮೂರರಿಂದ ನಾಲ್ಕು ಸಲ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಈಗ ನಾನು ಕ್ಲೀನಾಗಿ ತೊಳೆದಿದ್ದೀನಿ. ಅದಕ್ಕೆ ಎರಡು ಕಪ್ಪಿನಷ್ಟು ನೀರನ್ನು ಹಾಕಿಬಿಟ್ಟು ಹಾಗೆ ಒಂದೂವರೆ ಗಂಟೆಗಳ ಕಾಲ ನೆನೆಯೋದಕ್ಕೆ ಇಡ್ತೀನಿ. ಒಂದೂವರೆಯಿಂದ ಎರಡು ಗಂಟೆ ನೆಂದರೆ ಸಾಕಾಗತ್ತೆ. ನೋಡಿ, ಒಂದೂವರೆ ಗಂಟೆ ಕಾಲ ನೆಂದಿತ್ತು. ಕರೆಕ್ಟಾಗಿ ಈ ರೀತಿ ನೆಂದಿರಬೇಕು, ತುಂಬ ಮೆತ್ತಗಾಗಬಾರ್ದು. ಕಡಲೆಬೇಳೆ ನೆನೆಸ್ತೀವಿ ಅಂದ್ಬಿಟ್ಟು ಆರು ಗಂಟೆ ಏಳು ಗಂಟೆ ಎಲ್ಲ ನೆನೆಸೋದು, ನಾಲ್ಕು ಗಂಟೆ ಎಲ್ಲ ಆ ರೀತಿ ಎಲ್ಲ ಮಾಡಬೇಡಿ, ವಡೆ ಕ್ರಿಸ್ಪಿಯಾಗಿ ಬರೋದಿಲ್ಲ. ಒಂದೂವರೆಯಿಂದ ಎರಡು ಗಂಟೆ ಕಾಲ ನೆಂದರೆ ಸಾಕಾಗತ್ತೆ. ಇವಾಗ ನಾನು ಅದನ್ನು ಕ್ಲೀನಾಗಿ ಬಸ್ಕೊಳ್ತಾ ಇದ್ದೀನಿ. ಬಸಿಯೋ ಇದಿರುತ್ತಲ್ವ, ಅದರಲ್ಲಿ ನೀರು ಒಂದು ಸ್ವಲ್ಪ ಕೂಡ ಇರಬಾರ್ದು. ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ ನಾನು, ಈ ರೀತಿ ಕಟ್ಟಂತ ಕಟ್ಟಾಗಬೇಕು, ಮೃದುವಾಗಿರಬಾರ್ದು. ಒಂದೂವರೆಯಿಂದ ಎರಡು ಗಂಟೆ ಟೈಮ್ ಆದರೆ ಸಾಕಾಗತ್ತೆ. ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ತುಂಬ ಕಡಿಮೆ ತಿನ್ನೋರಾದರೆ ಮೂರು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಎಸಳು ಒಂದು ಎಂಟು ಹಾಗೂ ಅರ್ಧ ಇಂಚಿನಷ್ಟು ಶುಂಠಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಲವಂಗ ಐದು ಹಾಗೂ ಚಕ್ಕೆ ಚಿಕ್ಕದು ಮೂರು ಪೀಸ್ ಹಾಕ್ಕೊಂಡಿದ್ದೀನಿ. ದೊಡ್ಡದಾದರೆ ಒಂದೇ ಪೀಸ್ ಹಾಕ್ಕೊಳ್ಳಿ ಸಾಕಾಗತ್ತೆ. ಇದಿಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದರ ಜೊತೆಗೇ ಎಲ್ಲ ಈ ರೀತಿ ಮಾಡ್ಕೊಂಡ್ಬಿಟ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ ಕಡಲೆಬೇಳೆದು, ಇದು ತರಿ ತರಿಯಾಗಿ ಬರುತ್ತೆ ಅಂದ್ಬಿಟ್ಟು ಆ ರೀತಿ ಮಾಡ್ಕೊಂಡಿದ್ದೀನಿ. ಎರಡು ಸಲ ನಾನು ರುಬ್ಕೊಂಡಿದ್ದೀನಿ. ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಸಹಾಯದಿಂದ ಸ್ವಲ್ಪ ಹೀಗೆ ಮಾಡಿಬಿಟ್ಟು ಮತ್ತೆ ಒಂದೇ ಒಂದು ಸಲ ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಸಾಕಾಗತ್ತೆ. ಕಡಲೆಬೇಳೆ ಒಂದೊಂದಿದೆ ಅಲ್ವಾ, ಆದ್ದರಿಂದ off and on off and on ಮಾಡಿ ಆ ರೀತಿ ಒಂದು ನಾಲ್ಕೈದು ಸಲ ಮಾಡಿದ್ರೆ ಈ ರೀತಿ ಕಡಲೆಬೇಳೆ ಪೇಸ್ಟ್ ಆಗುತ್ತೆ. ತುಂಬ ಪೇಸ್ಟ್ ಆಗಬಾರ್ದು, ತರಿ ತರಿಯಾಗಿ ಆಗಬೇಕು. ಇನ್ನೊಂದು ಸಲ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇನ್ನೊಂದು ಸ್ವಲ್ಪ ಬೇಳೆ ಹಾಗೆ ಇದೆ. ಒಂದೆರಡು ಸಲ ನಾನು ಹೀಗೆ ಆಫ್ ಆ್ಯಂಡ್ ಆನ್ ಮಾಡಿದ್ದಕ್ಕೆ, ಈಗ ಮತ್ತೆ ನಾನು ಒಂದೆರಡು ಸಲ ಆ ರೀತಿ ಮಾಡಿದ್ದಕ್ಕೆ ನೋಡಿ ಈ ಥರ ಆಗಿದೆ. ತರಿ ತರಿಯಾಗಿ ತುಂಬಾ ಚೆನ್ನಾಗಿರತ್ತೆ.
ಇದನ್ನು ಕೂಡ ನಾನಿವಾಗ ಆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಹಾಕ್ಕೊಂಡಿದ್ನಲ್ಲ ಅದಕ್ಕೇ ಎಲ್ಲ ಹಾಕ್ಕೋಬೇಕು. ಒಂದೊಂದು ಕಡಲೆಬೇಳೆ ಹಾಗೆ ಇದ್ದರೆ ಚೆಂದ. ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನಾನು ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ ಒಂದು ಬೌಲ್ಗೆ. ಇವಾಗೆಲ್ಲ ಕ್ಲೀನಾಗಿ ಎರಡೂ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಮೊದಲೇ ನಾವು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ವಲ್ಲ, ಎಲ್ಲ ಕ್ಲೀನಾಗಿ ಇದಕ್ಕೆ ಬೆರೆತ್ಕೋಬೇಕು. ಆ ರೀತಿಯಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸಣ್ಣಗೆ ಹೆಚ್ಚಿ ಹಾಕ್ಕೋಬೇಕು ಈರುಳ್ಳಿನ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಪುದೀನ ಸ್ವಲ್ಪ ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕ್ಕೊಳ್ಳಿ. ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಾಕಿದ ನಂತರ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ತೊಟ್ಟು ಕೂಡ ನೀರನ್ನು ಯಾವುದೇ ಕಾರಣಕ್ಕೂ ಇದಕ್ಕೆ ಹಾಕಬಾರ್ದು. ಮಿಕ್ಸಿಗೆ ಹಾಕುವಾಗಲಿ ಅಥವಾ ನಾವು ಕಲಿಸ್ಕೊಳ್ಳುವಾಗಲಿ ಹಾಕಬಾರ್ದು. ವಡೆ ಗರಿ ಗರಿಯಾಗಿ ಇರಲಿ ಅಂತ ಎರಡು ಟೇಬಲ್ ಸ್ಪೂನಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ಪೂರ್ತಿಯಾಗಿ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ವಡೆ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸಂಜೆವರೆಗೂ ಕೂಡ ವಡೆ ಯಾವುದೇ ಕಾರಣಕ್ಕೂ ಮೆತ್ತಗಾಗೋಲ್ಲ ಈ ರೀತಿ ಅಕ್ಕಿ ಹಿಟ್ಟನ್ನು ಹಾಕಿ ಮಾಡಿದ್ರೆ. ಅಕ್ಕಿ ಹಿಟ್ಟು ಹಾಕಿದ ನಂತರ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿ ಒಂದ್ಸಲ ಟೇಸ್ಟ್ ನೋಡ್ಕೊಳ್ಳಿ. ಇದನ್ನು ಇವಾಗ ಉಪ್ಪು ಕರೆಕ್ಟಾಗಿದೆಯಾ ಅಂತ ಟೇಸ್ಟ್ ನೋಡ್ಕೊಳ್ಳಿ. ನಾನು ಮಾಡ್ಕೊಂಡಿರೋ ಹದ ಕರೆಕ್ಟಾಗಿದೆ ನೋಡಿ, ಕರೆಕ್ಟಾಗಿದೆ. ಈ ರೀತಿ ಅಂಗೈ ಮೇಲೆ ಇಟ್ಕೊಂಡ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೆರಳಿನ ತುದಿ ಮೇಲೆ ಇಟ್ಕೊಂಡು ಪ್ರೆಸ್ ಮಾಡಬೇಡಿ, ಬೆರಳು ಹಾಗೆ ಹಾಗೆ ಬರುತ್ತೆ. ಅಂಗೈ ಮೇಲೆ ಇಟ್ಕೊಂಡು ಮಾಡಬೇಕು. ಎಲ್ಲ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ ನೋಡಿ. ಉಂಡೆ ಮಾಡ್ಕೊಳ್ಳೋದ್ರಿಂದ ಒಂದೇ ಥರ ವಡೆ ಬರುತ್ತೆ, ಹೆಚ್ಚು ಕಡಿಮೆ ಆಗೋದಿಲ್ಲ. ನಾವು ಒಂದೇ ಥರ ಉಂಡೆ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಆದ್ದರಿಂದ. ಇವಾಗ ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾಯ್ದ ನಂತರ ನಾನಿವಾಗ ವಡೆನ ಬಿಡ್ತಾ ಇದ್ದೀನಿ ನೋಡಿ ಎಣ್ಣೆಗೆ. ಎಣ್ಣೆ ಕರೆಕ್ಟಾಗಿ ಕಾಯ್ದಿರಬೇಕು. ಮೀಡಿಯಮ್ ಫ್ಲೇಮಲ್ಲಿ ನಾನು ವಡೆನ ಬಿಡ್ತಾ ಇದ್ದೀನಿ. ಲೋ ಫ್ಲೇಮ್ ಆಗಲಿ ಅಥವಾ ಹೈ ಫ್ಲೇಮ್ ಆಗಲಿ ಇಟ್ಕೊಂಡಿಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಎಲ್ಲ ವಡೆಗಳನ್ನು ನೋಡಿ ಈ ರೀತಿಯಾಗಿ ಬಿಡ್ತಾಯಿದ್ದೀನಿ. ಕರೆಕ್ಟಾಗಿ ಬರುತ್ತೆ. ನಾವು ಅಂಗೈಯಲ್ಲಿ ಇಟ್ಕೊಂಡು ಈ ರೀತಿ ವಡೆನ ಪ್ರೆಸ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ ಅದು. ಇದನ್ನು ಇವಾಗಲೇ ನಾವು ಜಾಲರಿಯಲ್ಲಿ ಅದನ್ನು ಕೈಯಾಡ್ಸೋದಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ವಡೆ ಎಲ್ಲ ಎಲ್ಲ ಕಲಿಸ್ಕೊಂಡ್ಬಿಡುತ್ತೆ ಎಣ್ಣೆಲಿ. ಆದ್ದರಿಂದ ಸ್ವಲ್ಪ ಹೊತ್ತು ಬಿಟ್ಟ ನಂತರ ಸ್ವಲ್ಪ ಮೇಲ್ಗಡೆ ಬರುತ್ತೆ. ನಿಮಗೆ ಹಾಗೂ ಗೊತ್ತಾಗಲಿಲ್ಲ ಅಂದರೆ ಒಂದೇ ಒಂದು ವಡೆನ ಈ ರೀತಿ ತಿರುವಿ ಹಾಕ್ಕೊಂಡು ನೋಡಿ. ಹೀಗಂದರೆ ಎಲ್ಲ ಒಂಥರ ಮೇಲೆ ಬಂದಿದೆ ನೋಡಿ ವಡೆ ಎಲ್ಲ. ತಿರುವಿ ಹಾಕ್ಕೊಳ್ಳಿ, ಬೆಂದಿರತ್ತೆ, ಆವಾಗ ಗೊತ್ತಾಗತ್ತೆ. ಇವಾಗ ನಾನು ಎಲ್ಲ ವಡೆನೂ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಮೂರು ಮಗ್ಲು ಬೇಯಿಸಬೇಕಾಗತ್ತೆ ವಡೆನ ನೀಟಾಗಿ. ಮೀಡಿಯಮ್ ಫ್ಲೇಮಿಂದ ಯಾವುದೇ ಕಾರಣಕ್ಕೂ ಲೋ ಫ್ಲೇಮ್ ಆಗಲಿ ಅಥವಾ ಹೈ ಫ್ಲೇಮ್ ಆಗಲಿ ಮಾಡ್ಕೋಬೇಡಿ. ಮೀಡಿಯಮ್ ಫ್ಲೇಮಲ್ಲೇ ವಡೆ ಕ್ಲೀನಾಗಿ ಬೇಯಲಿ.
ಮೀಡಿಯಮ್ ಫ್ಲೇಮಲ್ಲಿದ್ದಾಗ ನಾವು ವಡೆ ಬೇಯಿಸ್ತಾ ಇರ್ತೀವಲ್ವ, ಆಗ ಸಡನ್ನಾಗಿ ನಾವು ವಡೆ ಎತ್ತುವಾಗ ಮೇಲ್ಗಡೆಗೆ ಬೆಂದಿದೆ ಅಂತ ತಗೊಳ್ತೀವಲ್ವ, ಸಡನ್ನಾಗಿ ನಾವು ಆಫ್ ಮಾಡೋದಾಗಲಿ ಅಥವಾ ಲೋ ಫ್ಲೇಮ್ಗಾಗಲಿ ಇಟ್ಕೋಬಾರ್ದು. ಸಡನ್ನಾಗಿ ಹೀರ್ಕೊಂಡ್ಬಿಡುತ್ತೆ, ಎಲ್ಲ ಎಣ್ಣೆನೂ ವಡೆ ಹೀರ್ಕೊಂಡ್ಬಿಡುತ್ತೆ. ಯಾವ ಫ್ಲೇಮಲ್ಲಿರುತ್ತೋ ಅದೇ ಫ್ಲೇಮಲ್ಲಿ ನಾವು ವಡೆನ ತೆಕ್ಕೊಳ್ಬೇಕು. ಖಂಡಿತವಾಗಿ ಆಫ್ ಮಾಡಿಬಿಟ್ಟು ನಾವು ತೆಕ್ಕೊಳ್ಳೋಣ ಅಂತ ಮಾತ್ರ ಹೋಗಬೇಡಿ. ವಡೆನ ನಾವು ತೆಕ್ಕೊಳ್ಳುವಾಗ ಎಣ್ಣೆನ ತುಂಬ ಹೀರ್ಕೊಂಡ್ಬಿಡುತ್ತೆ ಆ ರೀತಿ ಮಾಡಿದ್ರೆ. ಇವಾಗ ನೋಡಿ, ಇನ್ನೂ ಸ್ವಲ್ಪ ಬೇಯಬೇಕಾಗತ್ತೆ ವಡೆ. ಇನ್ನೊಂದು ಮಗ್ಳು ಈ ರೀತಿ ಬೇಯೋ ತನಕ ಸ್ವಲ್ಪ ಈ ರೀತಿ ಮಾಡ್ಕೊಳ್ತಾ ಇದ್ದರೆ ಕ್ಲೀನಾಗಿ ಎಲ್ಲ ವಡೆನೂ ಕ್ಲೀನಾಗಿ ಈವನ್ನಾಗಿ ಬೇಯುತ್ತೆ. ಆದ್ದರಿಂದ ಈ ರೀತಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಎಣ್ಣೆ ಗುಳ್ಳೆ ಕೂಡ ಕಡಿಮೆ ಆಗ್ತಾ ಬರುತ್ತೆ ನೋಡಿ. ಎಣ್ಣೆ ಒಂಥರ ಉಕ್ತಿರುತ್ತಲ್ವ ಇದಾಗಿರೋದು, ಅದು ಕೂಡ ಕಡಿಮೆ ಆಗುತ್ತೆ. ಇವಾಗ ನೋಡಿ ಬೆಂದಿದೆ ಅಂತ ಅರ್ಥ. ಈ ರೀತಿ ಆದಾಗ ಕಲರ್ ಕೂಡ ಒಡೆದು ಎಲ್ಲ ಚೇಂಜ್ ಆಗಿದೆ ನೋಡಿ. ನಾನು ಎಲ್ಲ ವಡೆನೂ ತೆಗಿತಾ ಇದ್ದೀನಿ, ಕರೆಕ್ಟಾಗಿ ಬೆಂದಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವೇನಿದಕ್ಕೆ ಅರಿಶಿನ ಪುಡಿಯಾಗಲಿ ಏನನ್ನು ಕಲರ್ ಹಾಕಿಲ್ಲ. ಕಡಲೆಬೇಳೆ ಒಡೆದೇ ಈ ರೀತಿ ಕಲರ್ ಬಂದಿದೆ, ತುಂಬ ಚೆನ್ನಾಗಾಗಿದೆ. ಇವಾಗ ಮತ್ತೆ ನಾನು ಅದೇ ರೀತಿ ಬಿಡ್ತಾ ಇದ್ದೀನಿ ನೋಡಿ ವಡೆನ. ಇಷ್ಟು ದಪ್ಪ ಬರುತ್ತೆ, ಇಷ್ಟು ತುಂಬ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಹೀಗೆ ಎಲ್ಲ ವಡೆನೂ ನಾನು ಮತ್ತೆ ಬಿಟ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಈಸಿಯಾಗಿ ವಡೆನ ಮಾಡ್ಕೋಬೋದು. ಕಡಲೆಬೇಳೆ ವಡೆ ತುಂಬ ಗರಿ ಗರಿಯಾಗಿ ಆಗೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ಕಡಲೆಬೇಳೆ ವಡೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ತುಂಬ ಇಕ್ಕಟ್ಟಾಗಿ ನೀವು ವಡೆನ ಯಾವುದೇ ಕಾರಣಕ್ಕೂ ಎಣ್ಣೆಗೆ ಹಾಕ್ಕೋಬಾರ್ದು. ಸ್ವಲ್ಪ ಜಾಗ ಇರಬೇಕು, ವಡೆ ಎಲ್ಲ ಬೇಯೋದಕ್ಕೆ ಜಾಗ ಇರಬೇಕು. ಆ ರೀತಿಯಾಗಿ ವಡೆಗಳನ್ನ ಹಾಕ್ಕೊಳ್ಳಿ. ಇವಾಗ ನೋಡಿ ಮತ್ತೆ ಹಾಕ್ಕೊಂಡಿದ್ದೀನಿ ನಾನು. ವಡೆ ಎಲ್ಲ ಬೇಯ್ತಾ ಇದೆ. ನೊರೆ ನೋಡಿ ಎಷ್ಟಿದೆ ಅಂತ. ಕ್ರಮೇಣ ಅದು ಕಡಿಮೆ ಆಗ್ತಾ ಬರುತ್ತೆ. ಬೆಂದ ಹಾಗೆ ಬೆಂದ ಹಾಗೆ ಅದು ಎಣ್ಣೆ ಗುಳ್ಳೆ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ಒಂದು ಮಗ್ಳು ಇವಾಗ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಬೆಂದಾಗ ತಿರುವಿ ಹಾಕ್ಕೊಳ್ಳಿ. ಮತ್ತು ಆ ಕಡೆ ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕು ಎಲ್ಲ ವಡೆ ಎಲ್ಲ. ಸ್ವಲ್ಪ ಹೊತ್ತು ಬಿಡಿ, ಬೆಂದಿದ್ದು ಕ್ಲೀನಾಗಿ ಗೊತ್ತಾಗುತ್ತೆ. ಒಂದು ಸಲ ಈ ರೀತಿ ತಿರುವಿ ಹಾಕ್ಕೊಂಡ್ರೆ ಕ್ಲೀನಾಗಿ ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಎಣ್ಣೆ ಮೇಲೆ ವಡೆ ಎಲ್ಲ ಹಾಕಿಬಿಟ್ಟು ಬೇರೆ ಕಡೆ ಎಲ್ಲಾದರೂ ಹೋಗೋದು ಆ ರೀತಿ ಎಲ್ಲ ಮಾಡಬೇಡಿ. ಸಡನ್ನಾಗಿ ಅದು ಆಗೋದು ಗೊತ್ತೇ ಆಗಲ್ಲ. ಅದ್ರ ಮುಂದೆಯೇ ಇದ್ದು ಬೇಯಿಸ್ಕೊಳ್ಳೋದು ಒಳ್ಳೆಯದು. ಸ್ವಲ್ಪ ಈ ರೀತಿ ಮಾಡಿದ್ರೆ ಆಯಿತು. ಮೂರು ಮಗ್ಳು ಬೇಯಿಸ್ತೀನಿ ನಾನು ವಡೆನ.
ಆಮೇಲೆ ಕೂಡ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂದರೆ ಮತ್ತೆ ನಾವು ತಿರುವಿ ಹಾಕ್ಕೋಬೋದು. ಸಂಜೆ ಟೈಮ್ ಟೀ ಜೊತೆಗೆ ಈ ಕ್ರಿಸ್ಪಿಯಾದ ವಡೆ ತುಂಬಾ ಚೆನ್ನಾಗಿರುತ್ತೆ ಹಾಗೂ ಊಟದ ಜೊತೆ ನಂಚಿಕೊಳ್ಳೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಈ ವಡೆ. ಇವಾಗಿದು ಆಗಿದೆ, ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ಇದನ್ನು ತೆಕ್ಕೊಳ್ತೀನಿ ನಾನು. ನೋಡಿ, ಈ ಕಲರ್ ಬಂದಾಗ ತೆಗೆದು ಬಿಡಬೇಕು. ತುಂಬ ಹದವಾಗಿ ಕರೆಕ್ಟಾಗಿ ಬಂದಿದೆ ವಡೆ. ಅದನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ ಇದು ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ ಅಂದ್ಕೊಂಡು. ನೋಡಿ, ಇವಾಗ ನಾನು ಎಲ್ಲ ವಡೆಗಳನ್ನು ಈ ರೀತಿ ಎಣ್ಣೆಯಲ್ಲಿ ಕರೆದು ತೆಗೆದಿಟ್ಕೊಂಡಿದ್ದೀನಿ. ಮೇಲ್ಗಡೆ ಭಾಗ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಸ್ಮೂತಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಡಲೆಬೇಳೆ ವಡೆ ಇವಾಗ ರೆಡಿಯಾಗಿದೆ. ತುಂಬ ಕ್ರಿಸ್ಪಿಯಾದಂತಹ, ಸಂಜೆವರೆಗೂ ಇಟ್ಟರೂ ಕೂಡ ಇದು ನಾವು ಸ್ವಲ್ಪ ಕೂಡ ಕ್ರಿಸ್ಪಿನೆಸ್ ಕಳ್ಕೊಳ್ಳೋದಿಲ್ಲ, ಅಷ್ಟು ಕ್ರಿಸ್ಪಿಯಾಗಿರುತ್ತೆ. ಟೇಸ್ಟಿಯಾದಂತಹ ವಡೆ ಇವಾಗ ರೆಡಿಯಾಗಿದೆ. ನಿಮಗೆಲ್ಲ ಈ ಕಡಲೆಬೇಳೆ ವಡೆಯ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.